ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಅದು ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಮೊದಲೇ ವಿಡಿಯೋದಲ್ಲಿ ಹೇಳಿರೋ ಹಾಗೆ ನಾನು ಯಾಕೆ ಅಮೇರಿಕಾಗೆ ಬಂದೆ, ಅಮೇರಿಕಾಗೆ ಬರಬೇಕು ಅಂದರೆ ಏನೆಲ್ಲ ವೀಸಾಗಳ ಅವಶ್ಯಕತೆ ಇದೆ ಅನ್ನೋದನ್ನು ಹೇಳ್ತೀನಿ ಅನ್ನೋದನ್ನು ಒಂದು ವಿಡಿಯೋದಲ್ಲಿ ನಾನು ಹೇಳಿದೆ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಅಮೇರಿಕಾಗೆ ಬರಬೇಕು ಅಂತ ಅಂದರೆ ಫಸ್ಟು ಕೆಲವೆಲ್ಲ ವೀಸಾಗಳಿರುತ್ತೆ. ಆ ವೀಸಾಗಳಿದ್ದರೆ ಮಾತ್ರ ನಾವು ಅಮೇರಿಕಾಗೆ ಬರೋಕ್ಕಾಗುತ್ತೆ. ಇದೆಲ್ಲರಿಗೂ ಗೊತ್ತಿರೋಂತಹ ವಿಷಯನೇ. ಮೊದಲನೇದಾಗಿ H one B visa. H one B visa ಅಂದರೆ ವರ್ಕ್ ಪರ್ಮಿಟ್, ಅಂದರೆ ವರ್ಕ್ ವೀಸಾ ಅಂತಲೇ ಫೇಮಸ್ ಆಗಿದೆ. ಯಾರೇ ಒಬ್ಬರು ಇಲ್ಲಿ ಕೆಲಸ ಮಾಡಬೇಕು, ಬೇರೆ ಹೊರದೇಶಗಳಿಂದ ಬಂದು ಅಥವಾ ನಮ್ಮ ಇಂಡಿಯಾದಿಂದನೇ ಬಂದು ಇಲ್ಲಿ ಕೆಲಸ ಮಾಡಬೇಕು ಅಂದರೆ ಅವ್ರಿಗೆ ಹೆಚ್ ಒನ್ ಬಿ ವೀಸಾ ಅವಶ್ಯಕತೆ ಇರುತ್ತೆ. ಅದಿದ್ರೇ ಇಲ್ಲಿ ಕೆಲಸ ಮಾಡೋಕ್ಕಾಗೋದು. ಆ ಹೆಚ್ ಒನ್ ಬಿ ವೀಸಾ ಹೇಗೆ ಬರುತ್ತೆ ಅಂದರೆ, ಯಾವ ಒಂದು ಕಂಪ್ನಿನಲ್ಲಿ ಅವ್ರು ಕೆಲಸ ಮಾಡ್ತಾ ಇರ್ತಾರಲ್ಲ ಆ ಕಂಪ್ನಿಗೆ ಇದು ವೀಸಾ ಟೈಅಪ್ ಆಗಿರೋದ್ರಿಂದ ಕಂಪ್ನಿನವರು ಇದನ್ನು ರೆಫರ್ ಮಾಡಿ ಅವ್ರನ್ನ ಪ್ರಾಜೆಕ್ಟ್ ವೈಸ್ ಇಲ್ಲಿ ಕಳಿಸ್ತಾರೆ. ಹಾಗೆ ಇದು ಏನಪ್ಪ ಅಂದರೆ, ಇದು ಅವ್ರಿಗೆ ಎಷ್ಟು ದಿನ ವ್ಯಾಲಿಡಿಟಿ ಇರುತ್ತೆ ಅಷ್ಟೇ ದಿನ ವೀಸಾಗೆ ಇಷ್ಟು ವರ್ಷ ಅಂತ ವ್ಯಾಲಿಡಿಟಿ ಇರುತ್ತೆ. ಅದು ಮುಗಿದಾದ್ಮೇಲೆ ಅವರು ಮತ್ತೆ ಅದನ್ನು ರಿನ್ಯೂವಲ್ ಮಾಡಿಸ್ಕೋಬೇಕು. ಸಪೋಸ್ ಅದು ಮಾಡಿಸ್ಕೊಳ್ಳಿಲ್ಲ ಅಂತಂದರೆ ಅವ್ರ ಪ್ರಾಜೆಕ್ಟ್ ಎಲ್ಲ ಮುಗಿದು ಅಷ್ಟು ವರ್ಷ ಅವ್ರು ಇದ್ದಿದ ಮೇಲೆ ಮತ್ತು ನಾವು ಇಂಡಿಯಾಗೆ ಯಾರು ಕೆಲಸ ಮಾಡಿ ಹೆಚ್ ಒನ್ ಬಿ ವೀಸಾಗೆ ಬರ್ತಾ ಬಂದಿರ್ತಾರಲ್ಲ ಅವರು ವಾಪಸ್ ಬರಬೇಕಾಗುತ್ತೆ. ಹಾಗೆ ಈ ಎಚ್ ಒನ್ ಬಿ ವೀಸಾ ಒಂದು ಇನ್ನೊಂದು ವೀಸಾ ಎಚ್ ಒನ್ ಬಿ ವೀಸಾಗೆ ಕನ್ವರ್ಟ್ ಆಗ್ಬೋದು. ಒಂದು ಸ್ಟೂಡೆಂಟ್ ವೀಸಾ, ಸ್ಟೂಡೆಂಟ್ ವೀಸಾಯಿಂದ ಯಾರೆಲ್ಲ ಇಲ್ಲಿ ಓದೋಕ್ಕೆ ಬಂದಿರ್ತಾರಲ್ಲ ಅವ್ರಿಗೂ H one B student visa ಏನಿರುತ್ತೆ ಅದು ಎಚ್ ಒನ್ ಬಿ ವೀಸಾಗೆ ಕನ್ವರ್ಟ್ ಆಗೋ ಚಾನ್ಸ್ ಇರುತ್ತೆ ಫ್ರೆಂಡ್ಸ್. ಇದು ಮೊದಲನೇ ವೀಸಾ. ಯಾವುದು? ಎಚ್ ಒನ್ ಬಿ ವೀಸಾ. ಇದು ಮೊದಲನೇ ವೀಸಾ ಆಗಿದೆ. ಇನ್ನು ಎರಡನೇ ವೀಸಾ ಬಗ್ಗೆ ನಾವು ಹೇಳೋದಾದರೆ ಹೆಚ್ ಫೋರ್ ವೀಸಾ ಫ್ರೆಂಡ್ಸ್. ಈ ಹೆಚ್ ಫೋರ್ ವೀಸಾ ಅಂದರೆ ಯಾವುದು? ಇಲ್ಲಿ ಗಂಡ ಅಥವಾ ಹೆಂಡತಿ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಕೆಲಸ ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ. ಅವರು ಒಂದು ಡಿಪೆಂಡೆಂಟ್ ವೀಸಾ ಆಗಿ ಬರೋದೇ ಈ ಎಚ್ ಫೋರ್ ವೀಸಾ. ಅಂದರೆ ಇವಾಗ ಗಂಡ ಕೆಲಸ ಮಾಡ್ತಾಯಿದ್ರೆ ಹೆಂಡತಿಗೆ ಸ್ಪಾನ್ಸರ್ ಮಾಡ್ತಾರಲ್ಲ, ಅದೇ ಡಿಪೆಂಡೆಂಟ್ ವೀಸಾ ಅಥವಾ ಹೆಚ್ ಫೋರ್ ವೀಸಾ ಅಂತ ಹೇಳ್ಬಿಟ್ಟು ಅವ್ರು ಬಂದು ಗಂಡ ಅಥವಾ ಹೆಂಡತಿ, ಹೆಂಡತಿ ಅಥವಾ ಗಂಡ ಕೆಲಸ ಮಾಡ್ತಾಯಿದ್ರೆ ಇಲ್ಲಿ ಕೆಲಸ ಮಾಡ್ತಾಯಿದ್ರೆ ಅವ್ರ ಜೊತೆಯಲ್ಲಿ ಅವರು ಬಂದು ವಾಸ ಮಾಡ್ಬೋದು ಇಲ್ಲಿ. ಅದೇ ಹೆಚ್ ಫೋರ್ ವೀಸಾ ಅಥವಾ ಡಿಪೆಂಡೆಂಟ್ ವೀಸಾ ಅಂತ ಹೇಳಿಬಿಟ್ಟು ಕರೀತಾರೆ. ಬಟ್ ಅವ್ರು ಬಂದು ಇಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಅವ್ರು ಬಂದು ಇಲ್ಲಿ ಅವ್ರ ಜೊತೆನಲ್ಲಿ ವಾಸ ಮಾಡ್ಬೋದು. ಅವ್ರು ಎಷ್ಟು ವರ್ಷ ಅಂದರೆ ಎಷ್ಟು ಅವ್ರ ವೀಸಾ ಪರ್ಮಿಟ್ ಇರುತ್ತೆ ಅಲ್ಲಿವರೆಗೂ ಅವ್ರು ಇಲ್ಲಿ ಕೆಲಸ ಮಾಡ್ಬೋದು. ಅವರ ವ್ಯಾಲಿಡಿಟಿ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಅವ್ರ ಜೊತೆ ಇರ್ಬೋದು, ನಾಟ್ ಕೆಲಸ ಮಾಡ್ಬೋದು, ಸಾರಿ, ಅವ್ರ ಜೊತೆ ವಾಸ ಮಾಡ್ಬೋದು. ಅವ್ರದ್ದು ಕೆಲಸ ಮಾಡಬೇಕು ಕಾನೂನು ರೀತಿಯ ಅಥವಾ ಲೀಗಲಾಗಿ ಅವರು ಬಂದಿರೋರು ಇಲ್ಲಿ ಕೆಲಸ ಮಾಡಬೇಕು, ಹೆಚ್ ಫೋರ್ ವೀಸಾನಲ್ಲಿ ಕೆಲಸ ಮಾಡಬೇಕು ಅಂತಂದರೆ ಅವ್ರು ಏನಿರ್ತಾರಲ್ಲ, ಅವ್ರ ಹಸ್ಬೆಂಡ್ ಅಥವಾ ಆಗಲಿ ಅವ್ರ ಹೆಂಡತಿ ಆಗಲಿ ಇಲ್ಲಿ ಕೆಲಸ ಮಾಡೋ ಅಂಥವ್ರು green hold green card holder ಆಗಿರಬೇಕು ಅಥವಾ ಅವ್ರಿಗೆ ಗ್ರೀನ್ ಕಾರ್ಡ್ ಅಪ್ರೂವ್ ಆಗಿರಬೇಕು. ಅದು ಬಿಟ್ಟರೆ ಅವ್ರಿಗೆ ಇ ಎ ಡಿ ಅಂತ ಒಂದು ನಂಬರ್ ಇರುತ್ತೆ, ಅದು ಅಪ್ರೂವ್ ಆಗಿರಬೇಕು. ಇಷ್ಟು ಅವ್ರಿಗೆ ಇಲ್ಲಿರೋರಿಗೆ ಅಪ್ರೂವ್ ಆಗಿದ್ದರೆ ಮಾತ್ರ ಡಿಪೆಂಡೆಂಟ್ ವೀಸಾನಲ್ಲಿ ಬಂದಿರತಕ್ಕಂಥವರು ಲೀಗಲ್ ಆಗಿ ಇಲ್ಲಿ ಕೆಲಸ ಮಾಡೋದಕ್ಕೆ ಅರ್ಹರಾಗಿರ್ತಾರೆ. ಇಲ್ಲ ಅಂದರೆ ಅವ್ರು ಕೆಲಸ ಮಾಡೋದಕ್ಕಾಗೋದಿಲ್ಲ. ಅವ್ರು ಎಷ್ಟು ವರ್ಷ ಅವ್ರ ಜೊತೆಯಲ್ಲಿರೋರು ಇರ್ತಾರೋ ಅಷ್ಟು ಹೊತ್ತು ಅವರು ವಾಸಿಸ್ಬೋದು.
ಇನ್ನೊಂದು ವೀಸಾ ಬಗ್ಗೆ ಹೇಳೋದಾದರೆ ಎಫ್ ವೀಸಾ ಇದೆ, ಸ್ಟೂಡೆಂಟ್ ವೀಸಾ. ಎಫ್ ವೀಸಾ ಅಂದರೆ ಸ್ಟೂಡೆಂಟ್ ವೀಸಾ. ಈಗ ಯಾರಾದರೂ ಎಮ್ ಎಸ್ ಮಾಡಲಿಕ್ಕೆ ಅಥವಾ ಎಮ್ ಬಿ ಎ ಮಾಡಲಿಕ್ಕೆ ಇಲ್ಲಿಗೆ ಬರ್ತಾರೆ ಅಂದ್ಕೊಳ್ಳಿ, ಅವರೆಲ್ಲ ಸ್ಟೂಡೆಂಟ್ ವೀಸಾ ಬೇಸಿಸ್ ಮೇಲೆ ಬರ್ತಾರೆ. ಅವ್ರ ವ್ಯಾಲಿಡಿಟಿ ಏನಿರುತ್ತೆ, ಟೂ ಇಯರ್ಸ್ ಅಥವಾ ತ್ರೀ ಇಯರ್ಸ್ ಏನಿರುತ್ತೆ, ಆ ಕೋರ್ಸ್ ವ್ಯಾಲಿಡಿಟಿ ಏನಿರುತ್ತೆ ಅಲ್ಲಿವರೆಗೂ ಅದು ಅವ್ರಿಗೆ ವೀಸಾ ವ್ಯಾಲಿಡಿಟಿ ಇರುತ್ತೆ. ಹಾಗೆ ಅದರ ಮೇಲೆ ಎಕ್ಸ್ಟ್ರಾ ಇನ್ನೊಂದು ವರ್ಷ ಅವರು ಎಕ್ಸ್ಪೀರಿಯೆನ್ಸ್ಗೆ ಅಂತ ಹೇಳ್ಬಿಟ್ಟು ಅದು ಎಕ್ಸ್ಪ್ಯಾಂಡ್ ಆಗಿರುತ್ತೆ, ಅಂದರೆ ಅವಧಿ ಇನ್ನೊಂದು ವರ್ಷ ಕೊಟ್ಟಿರ್ತಾರೆ. ಈ ಒಂದು ಸ್ಟೂಡೆಂಟ್ ವೀಸಾ ಬೇಸಿಸ್ ಮೇಲೆ ಬಂದಿರೋ ಅಂತಹವರು ಯಾವಾಗ ಇವರು ಇಲ್ಲಿ ಕೆಲಸ ಮಾಡ್ತಾರಲ್ಲ ಎಕ್ಸ್ಪೀರಿಯೆನ್ಸ್ಗೋಸ್ಕರ, ಅವರು ಆ ಕಂಪ್ನಿನವರು ಅಥವಾ ಆ ಎಂಪ್ಲಾಯರ್ ಇವ್ರ ಕೆಲಸ ಇಷ್ಟ ಆಗಿದೆ, ಅವರು ಆಫರ್ ಕೊಟ್ಟಾಗ ನೀವು ಇದೇ ಕಂಪ್ನಿನಲ್ಲಿ ಕಂಟಿನ್ಯೂ ಮಾಡ್ತೀರಾ, ನಮ್ಮ ಕಂಪ್ನಿಗೆ ಕೆಲಸ ಮಾಡಿ, ನಮ್ಮ ಒಂದು ಅಂಡರ್ನಲ್ಲಿ ಇರಿ ಅಂತ ಹೇಳಿದಾಗ ಆ ಒಂದು ಸ್ಟೂಡೆಂಟ್ ವೀಸಾ ಬೇಸಿಸ್ ಮೇಲೆ ಬಂದಿರೋ ಅಂತಹವರು ಹೆಚ್ ಒನ್ ಬಿ ವೀಸಾಗೆ ಕನ್ವರ್ಟ್ ಆಗಿ ಇಲ್ಲಿ ಕೆಲಸ ಮಾಡುವಂತಹ ಅವಕಾಶಗಳಿವೆ. ಈ ರೀತಿಯಾಗಿ F visa H one B ವೀಸಾಗೆ convert ಆಗುತ್ತೆ ಫ್ರೆಂಡ್ಸ್. ಇದು ಒಂದು ಸ್ಟೂಡೆಂಟ್ ವೀಸಾ ಮೇಲೆ ಈಗ ಮಾಡ್ತಾ ಇರೋದೆಲ್ಲ ಯಾರೆಲ್ಲ ಓದೋಕ್ಕೆ ಬರ್ತಾ ಇದ್ದಾರೆ ಅವರೆಲ್ಲ ಮಾಡ್ತಾ ಇರೋದು. ಹೌದು, ಹೆಂಗೆ ಇವ್ರಿಗೆ ಎಚ್ ಒನ್ ವೀಸಾ ಸಿಗ್ತಾನೆ ಇಲ್ವ, ಸಿ ಇಲ್ವಲ್ಲ, ಅವ್ರು ಹೇಗೆ ಓದೋಕ್ಕೆ ಅಂತ ಹೋಗಿರೋರು ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾವು ಅಂದ್ಕೊಂಡಾಗ ಇದು ಪ್ರಾಸೆಸ್. ಏನು ಕೆಲಸ ಮಾಡ್ತಾ ಇರ್ತಾರೆ ಆ ಕಂಪ್ನಿನೇ ಆಫರ್ ಮಾಡಿದಾಗ ಅವರು ಅಪ್ಲೈ ಮಾಡ್ಕೊಳ್ತಾರೆ ಎಚ್ ಒನ್ ಬಿ ವೀಸಾಗೆ, ನಮ್ಮ ಕಡೆಯಿಂದ ಇಂಥ ಎಂಪ್ಲಾಯರ್ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವ್ರು ಇಲ್ಲೇ ಕಂಟಿನ್ಯೂ ಮಾಡ್ಬೋದು ಕೆಲಸ, ವರ್ಕ್ ಒಂದು ಕೆಲಸದ ಒಂದು ವೀಸಾ ಮೇಲೆ ಹೆಚ್ ಒನ್ ವೀಸಾ ಆಗಿ ಎಫ್ ವೀಸಾ ಕನ್ವರ್ಟ್ ಆಗುತ್ತೆ ಫ್ರೆಂಡ್ಸ್. ಇನ್ನೊಂದು ವೀಸಾ ಬಗ್ಗೆ ಹೇಳೋದಾದರೆ ಓ ವೀಸಾ. ಈ ಓ ವೀಸಾ ಅಂತಂದರೆ ಯಾರು, ಓ ವೀಸಾ ಬೇಸಿಸ್ ಮೇಲೆ ಯಾರೆಲ್ಲ ಅಮೇರಿಕಾಗೆ ಬರಬಹುದು ಅನ್ನೋದಾದಾಗ, ಯಾರೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿ ಮಾಡಿರ್ತಾರೆ, ಅಂದರೆ ಒಂದು ಕ್ರೀಡಾ ಕ್ಷೇತ್ರದಲ್ಲಾಗಿರ್ಬೋದು, ಒಂದು ಶಿಕ್ಷಣ ಕ್ಷೇತ್ರದಲ್ಲಾಗಿರ್ಬೋದು, ಒಂದು ವಿಜ್ಞಾನ ಕ್ಷೇತ್ರದಲ್ಲಾಗಿರ್ಬೋದು, ಯಾರೆಲ್ಲ ಹೆಸರು ಮಾಡಿರ್ತಾರಲ್ಲ ಅವ್ರಿಗಾಗಿ ಅವರು ಈ ಓ ವೀಸಾ ಬೇಸಿಸ್ ಮೇಲೆ ಬಂದು ಅಮೇರಿಕಾದಲ್ಲಿರ್ಬೋದು. ಉದಾಹರಣೆಯಾಗಿ ನೀವು ಸಾನಿಯಾ ಮಿರ್ಜಾನ್ ತೊಗೋಬೋದು. ಆ ರೀತಿಯಾಗಿ ತೊಗೊಂಡು ಆ ರೀತಿಯಾಗಿ ಹೆಸರು ತೊಗೊಂಡಿರೋ ಅಂಥವ್ರು ಈ ಓ ವೀಸಾ ಬೇಸಿಸ್ ಮೇಲೆ ಅಮೇರಿಕಾಗೆ ಬರ್ಬೋದು ಫ್ರೆಂಡ್ಸ್. ಇನ್ನೊಂದು ವೀಸಾ ಬಗ್ಗೆ ಇಂಪಾರ್ಟೆಂಟ್, ಬಹುಮುಖ್ಯವಾದ ವೀಸಾ ಬಗ್ಗೆ ಹೇಳೋದಾದರೆ ಬಿ ಟು ವೀಸಾ. ಈ ಬಿ ಟು ವೀಸಾ ಏನಪ್ಪ ಅಂತ ಅಂದರೆ ಇಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ, ಅಥವಾ ಉದಾಹರಣೆಯಾಗಿ ನಿಮ್ಮ ಮಗ, ಸೊಸೆ ಅಥವಾ ಮಗಳು, ಅಳಿಯ ಅವ್ರು ಯಾರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ, ಅವರು ಅವರ ಸಂಬಂಧಿಕರಿಗೆ, ಅವ್ರ ತಂದೆ ತಾಯಿಗೆ, ಅಣ್ಣ ತಂಗ ತಮ್ಮಂದಿರಿಗೆ, ಸಂಬಂಧಿಕರು ಏನೆಲ್ಲ ಇರ್ತಾರೆ, ರಿಲೇಟಿವ್ಸ್ಗೆ, ಕಸಿನ್ಸ್ ಅಂಥವ್ರಿಗೆ ಸ್ಪಾನ್ಸರ್ ಮಾಡೋದೇ ಈ ಒಂದು ವೀಸಾ ಆಗಿರುತ್ತೆ. ಉದಾಹರಣೆ ಹೇಳೋದಾದರೆ ನಾನೇ ತಗೊಳ್ಳಿ, ನಾನೇ ಬಂದಿರೋದು ಈ ಒಂದು ವೀಸಾ ಬೇಸಿಸ್ ಮೇಲೆ ಬಂದಿರೋದು. ಇಲ್ಲಿ ಕೆಲಸ ಮಾಡ್ತಾ ಅಂತ ನನ್ನ ಮಗಳು ಅಥವಾ ಅಳಿಯ ಅವರು ನಮಗೆ ಅದನ್ನು ಸ್ಪಾನ್ಸರ್ ಮಾಡಿರ್ತಾರೆ, ಹಾಗಾಗಿ ನಾವಿಲ್ಲಿ ಬಂದಿರ್ತೀವಿ. ಈ ಒಂದು ವೀಸಾ ಮೇಲೆ ನಾನು ಬಂದಿರೋದು. ಇದು ಒಂದು ವ್ಯಾಲಿಡಿಟಿ ಎಷ್ಟು? ಹತ್ತು ವರ್ಷ ನಮಗೆ ವೀಸಾ ಇರುತ್ತೆ. ಹತ್ತು ವರ್ಷದಲ್ಲಿ ನಾವು ಎಷ್ಟು ಸಾರಿ ಬೇಕಾದ್ರೂ ಬಂದು ಹೋಗ್ಬೋದು. ಒಂದು ಸಾರಿಗೆ ನಾವು ಆರು ತಿಂಗಳು ನಾವಿಲ್ಲಿರ್ಬೋದು. ಆರು ತಿಂಗಳಾದಮೇಲೆ ನಾವಿಲ್ಲಿ ಇರಲಿಕ್ಕೆ ಆಗೋದಿಲ್ಲ. ಆರು ತಿಂಗಳಾದಮೇಲೆ ನಮ್ಮದು ವೀಸಾದೇನಿರುತ್ತೆ ಆ ವರ್ಷದ ಪ್ರಾಸೆಸ್ ಮುಗ್ ಮುಗ್ದೇ ಇರುತ್ತೆ. ಮತ್ತು ಹತ್ತು ವರ್ಷ ಆದಮೇಲೆ ನಾವು ಇದನ್ನು ರಿನ್ಯೂವಲ್ ಮಾಡಿಸ್ಕೋಬೇಕಾಗುತ್ತೆ. ಹತ್ತು ವರ್ಷ ಅಷ್ಟೇ ನಮ್ಮ ಒಂದು ಈ ವೀಸಾಗೆ ನಮಗೆ ಏನಿರುತ್ತೆ ಟೈಮ್ ಪೀರಿಯಡ್ ಇರುತ್ತೆ. ಇದಾದಮೇಲೆ ನಾವು ಮತ್ತೆ ಇದನ್ನು ರಿನ್ಯೂವಲ್ ಮಾಡಿಸ್ಕೊಳ್ಬೇಕಾಗುತ್ತೆ. ನಾನು ಆವತ್ತಿನ ಒಂದು ವೀಡಿಯೋದಲ್ಲಿ ಹೇಳಿದಾಗೆ ನಾನು ಬಂದಿರೋದು ಈ ವೀಸಾ ಮೇಲೇ. ಹಾಗೆ ನಾನು ಬಂದಾಗ ಮೇನಲ್ಲೇ ನಾನು ಬಂದಿದ್ದು. ಆರು ತಿಂಗಳು ಇರಲಿಕ್ಕೆ ಆಗೋದಿಲ್ಲ, ನಾನು ಮೂರು ತಿಂಗಳವರೆಗೂ ಅಷ್ಟೇ ನಾನು ಇರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿರೋದು. ಇದು ಒಂದು ಇಂಪಾರ್ಟೆಂಟ್ ಆದ ವೀಸಾ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಇನ್ನೊಂದು ವೀಸಾ ಬಗ್ಗೆ ಹೇಳೋದಾದರೆ ಅದು ಆರ್ ವೀಸಾ. ಯಾವುದು ಇದು ಆರ್ ವೀಸಾ ಅಂತ ಹೇಳಿದಾಗ ನಿಮ್ಮಲ್ಲಿ ಏನಾದರೂ ಹೆಚ್ಚಿನ ವೇದ ಸಂಸ್ಕೃತಗಳಲ್ಲಿ ನಿಮಗೆ ಜ್ಞಾನ ಇದ್ದು ನಮ್ಮ ಒಂದು ಜ್ಯೋತಿಷ್ಶಾಸ್ತ್ರದಲ್ಲಾಗಿರ್ಬೋದು, ಈ ದೇವಸ್ಥಾನದಲ್ಲಿ ಅರ್ಚಕರಾಗಿ ಕೆಲಸ ಮಾಡೋದಾಗಿರ್ಬೋದು, ಹೆಚ್ಚಿನ ಒಂದು ಪರಿಣಿತಿ ಹೊಂದಿದ್ದಾಗ ಅಂಥವ್ರಿಗೆ ಇಲ್ಲಿ ಹೇರಳವಾದ ಅವಕಾಶಗಳಿದೆ. ಈ ಗುರು ಗೃಹ ಪ್ರವೇಶಗಳಲ್ಲಿ ಮಾಡ್ತಾರಲ್ಲ ಪೌರೋಹಿತ್ಯನ, ಅಂದರೆ ಪುರೋಹಿತರಿಗಾಗಿರ್ಬೋದು, ಅವ್ರಿಗೆಲ್ಲ ತುಂಬ ಹೇರಳವಾದ ಅವಕಾಶಗಳಿದೆ. ಆ ಅವರೆಲ್ಲರೂ ಅಂಥವರೆಲ್ಲರೂ ಬಂದು ಇಲ್ಲಿ ಆರ್ ವೀಸಾ ಬೇಸಿಸ್ ಮೇಲೆ ಬಂದು ಇಲ್ಲಿ ಅವರ ಒಂದು ಕೆಲಸಗಳನ್ನ ಮಾಡ್ಕೋಬೋದು ಅಂತ ಒಂದು ಆರ್ ವೀಸಾ ಬಗ್ಗೆ ಒಂದು ಮಾಹಿತಿ. ಅಕ್ಕ ಆಗಿರ್ಬೋದು, ನಾವಿಕ ಆಗಿರ್ಬೋದು, ಇಂತಹ ಸಮ್ಮೇಳನಗಳು ಇಲ್ಲಿ ಬ ಅಮೇರಿಕಾದಲ್ಲಿ ನಡೆದಾಗ ಅದಕ್ಕೆ ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಬರ್ತಾರಲ್ಲ, ಈ ಹಾಸ್ಯ ಕಲಾವಿದರಾಗಿರ್ಬೋದು, ಆರ್ಟಿಸ್ಟ್ಗಳಾಗಿರ್ಬೋದು, ಅಥವಾ ಈ ಒಂದು ಸಿಂಗರ್ಸ್ ಆಗಿರ್ಬೋದು, ಅಥವಾ ಈ ಪಕ್ಕವಾದ್ಯಗಳಾದ ತಬಲ, ವೀಣೆ, ಡ್ರಮ್ಸ್ ಆಗಿರ್ಬೋದು, ಇಂಥವರೆಲ್ಲ ಒಂದು ಯಾವ ವೀಸಾ ಮೇಲೆ ಬರ್ತಾರೆ? ಇಲ್ಲಿ ಪಿ ವೀಸಾ ಮೇಲೆ ಬರ್ತಾರೆ. ಅಂದರೆ ಪರ್ಫಾರ್ಮೆನ್ಸ್ ವೀಸಾ ಬೇಸಿಸ್ ಮೇಲೆ ಇಲ್ಲಿಗೆ ಬರ್ತಾರೆ. ಆ ವ್ಯಾಲಿಡಿಟಿ ಮುಗ್ದಾದಮೇಲೆ ಅವರು ಆ ಪರ್ಫಾರ್ಮೆನ್ಸ್ಗೋಸ್ಕರನೇ ಬಂದಿರ್ತಾರೆ. ಅದು ಮುಗ್ದಾದಮೇಲೆ ಅವರು ವಾಪಸ್ ಹೋಗಬೇಕಾಗುತ್ತೆ. ಈ ಪಿ ವೀಸಾ ಯಾವುದೇ ಒಂದು ವೀಸಾಗೆ ಕನ್ವರ್ಟ್ ಆಗೋದಿಲ್ಲ. ಇನ್ನೊಂದು ವೇನ ವೀಸಾ ಬಗ್ಗೆ ಹೇಳೋದಾದರೆ ಜೆ ವೀಸಾ. ಏನಿದು ಜೆ ವೀಸಾ ಅಂದರೆ ಎಕ್ಸ್ಚೇಂಜ್ ವಿಸಿಟರ್ ವೀಸಾ ಅಂತ ಹೇಳಿಬಿಟ್ಟು, ಇದು ಯಾರೆಲ್ಲ ಒಂದು ಶಾರ್ಟ್ ಟೈಮ್ ಪೀರಿಯಡ್ ಏನೋ ಹೊಸದನ್ನು ಕಲಿಯೋದಕ್ಕೆ ಬರ್ತಾರಲ್ಲ, ಮೂರು ತಿಂಗಳ ಕೋರ್ಸ್ ಅಥವಾ ಆರು ತಿಂಗಳ ಕೋರ್ಸ್, ಅಥವಾ ಒಂದು ಕಾನ್ಫರೆನ್ಸ್ಗೆ ಅಥವಾ ಒಂದು ಯೂನಿವರ್ಸಿಟಿಗೆ ಏನೋ ಕಲೀಲಿಕ್ಕೆ ಅಂತ ಬರ್ತಾರಲ್ಲ, ಪ್ರೊಫೆಸರ್ಗಳಾಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಇಂಥವ್ರಿಗೋಸ್ಕರ ಇರೋವಂಥದ್ದೇ ಈ ಒಂದು ಜೆ ವೀಸಾ ಆಗಿದೆ. ಇನ್ನು ಕೊನೆಯದಾಗಿ ಹೇಳೋದಾದರೆ I visa ಬಗ್ಗೆ ಹೇಳೋದಾದರೆ ಇದೊಂದು ಸ್ಪೆಸಿಫಿಕ್ ಇವೆಂಟ್ಗೋಸ್ಕರ ಸಿಗುವಂತಹ ವೀಸಾ ಆಗಿರುತ್ತೆ. ಇವಾಗ ಸಪೋಸ್ ಇಲ್ಲಿ ಏನಾದ್ರು ಎಲೆಕ್ಷನ್ಸ್ ನಡೀತಾ ಇರುತ್ತೆ, ಇದನ್ನು ಟೆಲಿಕ್ಯಾಸ್ಟ್ ಮಾಡಬೇಕು. ಇದನ್ನು ನಾವು ಒಂದು ಜರ್ನಲಿಸ್ಟ್ ಆಗಿರ್ಬೋದು ಅಥವಾ ಒಂದು ಮಾಧ್ಯಮಗಳಾಗಿರ್ಬೋದು, ಏನೋ ಒಂದು ಇವೆಂಟ್ಗೋಸ್ಕರ ಅವ್ರಿಗಿಲ್ಲಿ ಬರೋದಕ್ಕೆ ಅವಕಾಶ ಬೇಕಲ್ವ, ಆ ಒಂದು ವೀಸಾನೇ ಇದು ಆಗಿರುತ್ತೆ, I visa ಆಗಿರುತ್ತೆ. ಅವ್ರು ಬಂದು ಇಲ್ಲಿ ಏನು ಪರ್ಫಾರ್ಮೆನ್ಸ್ ಅವ್ರದ್ದು, ಸಾರಿ ಪರ್ಫಾರ್ಮೆನ್ಸ್ ಅಂತೀನಿ, ಇಲ್ಲಿ ಏನಿರುತ್ತೆ ಅವ್ರದ್ದು ಆ ಒಂದು ಇವೆಂಟ್ದೆಲ್ಲ ಅವ್ರು ಕ್ಯಾಪ್ಚರ್ ಮಾಡಿಕೊಂಡು ಪತ್ರಕರ್ತರು, ಜರ್ನಲಿಸ್ಟ್ಗಳು, ಮಾಧ್ಯಮದವರಿಗೆ ಸಿಗೋ ಅಂತಹದೇ ಇದು ಒಂದು I visa ಆಗಿರುತ್ತೆ ಫ್ರೆಂಡ್ಸ್. ಇಷ್ಟು ಇದು ಒಂದು ಸಣ್ಣ ಒಂದು ವೀಸಾಗಳ ಬಗ್ಗೆ ಕುರಿತಾದ ಮಾಹಿತಿ ಆಗಿದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.